ನಮಸ್ಕಾರ. Excelನಲ್ಲಿ Absolute ಮತ್ತು Relative Reference ಕುರಿತು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡುತ್ತೇನೆ. ಸೊ ನಾವೊಂದು ಫಾರ್ಮುಲನ್ನು ಎಕ್ಸೆಲ್ ಶೀಟ್ನಲ್ಲಿ ಬಳಸಿದಾಗ Cell Reference ಯಾವಾಗಲೂ ಮುಖ್ಯವಾಗಿದೆ. ಸೊ ಎಕ್ಸಾಂಪಲ್ ನೋಡಿ, ಇವಾಗೊಂದು ಇಲ್ಲೊಂದು ಶೀಟ್ ಇದೆ. ನಾನು ಸ್ಯಾಂಪಲ್ ಡೇಟಾ ಸೆಟ್ ಪ್ರಿಪೇರ್ ಮಾಡಿದ್ದೀನಿ, like sales report using absolute and relative reference ಅಂತೇಳಿ. ಅದರಲ್ಲಿ first column zones, okay, so like four zones created, like east, west, north, south, ಆಮೇಲೆ ಲಾಸ್ಟ್ ಟೋಟಲ್ ಇಲ್ಲಿ. ಆಮೇಲೆ product column second one. So there are three products, ಮೂರು ಪ್ರಾಡಕ್ಟ್ ಇದೆ, ಒಂದು P C, laptop and printer. Then there are four quarters, Q one, Q two, Q three, Q four. So ಇದು ಸಮ್ ನಂಬರ್ಸ್ ಇದೆ ಇಲ್ಲಿ, ಅಂದರೆ ಸೇಲ್ಸ್ ಆಗಿದ್ದ ನಂಬರ್ಸ್ ಇದೆ. ಇದ್ರಲ್ಲಿ ಇಲ್ಲಿ ಬಂದು ಟೋಟಲ್ ಇದೆ. Then we have the percentage, total percentage, right? Okay, so first ನೋಡೋಣ. So let us first start with the relative reference. Okay, so relative reference ಯಾವ ಥರ ವರ್ಕ್ ಆಗ್ತದೆ ನೋಡಿ first one. So relative reference ಬಳಸಿದಾಗ Cell Address ಸ್ಥಿತಿ ಬೇರೆ ಸೆಲ್ಗೆ ಕಾಪಿ ಮಾಡಿದಾಗ ಸೊ ಆ Formula ಮತ್ತು Dynamic ಆಗಿ ಬದಲಾಗ್ತದೆ. ಓಕೆ, ಉದಾಹರಣೆ ಎಕ್ಸಾಂಪಲ್ ನೋಡಿ ಯಾವ ಥರ ಬದಲಾಗ್ತದೆ ಇಲ್ಲಿ. ಸೊ ನಮಗೆ ಪಿ ಸಿ ಟೋಟಲ್ ಬೇಕು ಇವಾಗ, ಹೌದಾ? So quarter one, quarter two, quarter three and quarter four sales, right? So ಇಲ್ಲೇನು ಮಾಡ್ತೀವಿ ನಾವು, ಈಕ್ವಲ್ಸ್ ಟು ಬರೆದು, ಹೌದಾ? ಆಮೇಲೆ ಬ್ರ್ಯಾಕೆಟ್ನಲ್ಲಿ ಅದರ Cell Address ಬರಬೇಕು. ಅಂದರೆ ಫಸ್ಟ್ ಫಂಕ್ಷನ್ ನೇಮಲ್ಲಿ ಸಮ್ ಅಂತೇಳಿ, then refer the these cells C three to F three, then close bracket, press enter. ಇವಾಗ ನೋಡಿ ಅಡ್ರೆಸ್ ಸೆಲ್ ಅಡ್ರೆಸ್ಸಲ್ಲಿ C three to F three ಇದು ರೆಫರೆನ್ಸ್ ಮಾಡಿ ನಾವು, ರೈಟಾ? ಸೊ ಇವಾಗ ಇವಾಗ ನೆಕ್ಸ್ಟ್ ನನಗೆ ಲ್ಯಾಪ್ಟಾಪ್ ಮತ್ತು ಪ್ರಿಂಟರ್ ಟೋಟಲ್ ಬೇಕಂದರೆ, ಸೊ ಇವಾಗ ಏನು ಮಾಡ್ತೀವಿ, ಜಸ್ಟ್ ಸೆಲೆಕ್ಟ್ ಮಾಡಿ ಥರ ಡ್ರ್ಯಾಗ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಏನಂತಂದರೆ ವ್ಯಾಲ್ಯೂಸ್ ಬಂದ್ಬಿಡುತ್ತೆ ನೋಡಿರಿ. ಸೊ ಎಕ್ಸಾಂಪಲ್ ನೋಡಿರಿ, ಸಿ ಫೋರ್ ಎಫ್ ಫೋರ್ ಬಂತಿಲ್ಲ, ಹೌದಾ, ರೆಫರೆನ್ಸ್. ಅದೇ ಥರ ಸಿ ಫೈವ್ ಎಫ್ ಫೈವ್, ಹೌದಾ? ಸಿ ಫೈವ್ ಅಂತಂದರೆ column number one which is quarter one, okay, and F five ಅಂತಂದರೆ that is quarter ನಮ್ ಕ್ವಾರ್ಟರ್ ಫೋರ್, ಈ ಥರ. ಸೊ ಇದೇ ಥರ ಇವಾಗ ಕೆಳಗಡೆ ನೋಡಿರಿ, ಕೆಳಗಡೆ ಕ್ಯಾಲ್ಕುಲೇಟ್ ಮಾಡೋದು ಯಾವುದು P C. So total P C sold, ಹೌದಾ? So total P C sold in quarter one in all four zones, ಹೌದಾ? ಅದನ್ನು ನೋಡಬೇಕಾದ್ರೆ ಸೊ ಫಸ್ಟ್ ನೋಡಿ, ಫಸ್ಟ್ ಪಿ ಸಿ ಎಲ್ಲಿದೆ, ಫಸ್ಟ್ ಪಿ ಸಿ ಏನಪ್ಪ ಅಂದರೆ ಈ ಈ ಸೆಲ್ನಲ್ಲಿದೆ, ಹೌದಾ? ಸೊ ಇವಾಗ ಪಿ ಸಿ ಟೋಟಲ್ ಬೇಕಂದರೆ ಸೊ ಫಸ್ಟ್ ಇಲ್ಲಿ ಈಕ್ವಲ್ಸ್ ಟು ಬರೆದು, ಸೊ ಫಸ್ಟ್ ಪಿ ಸಿ ಎಲ್ಲಿದೆ ರೀ, ಇಲ್ಲಿ ಯಾವುದು ಸಿ ತ್ರೀ, ಹೌದಾ? ಪ್ಲಸ್ ನೆಕ್ಸ್ಟ್ ಪಿ ಸಿ ಎಲ್ಲಿದೆ ಇಲ್ಲಿ ಸಿ ಸಿಕ್ಸ್, ಕರೆಕ್ಟಾ? Then next P C ಯಲ್ಲಿರೋದು ಇಲ್ಲಿ ಯಾವುದು ಸಿ ನೈನ್ ಪ್ಲಸ್, ಅದಾದ ನಂತರ ಲಾಸ್ಟ್ ಒನ್ ಯಾವುದು ಇಲ್ಲಿ C twelve, ಹೌದಾ? So enter. So eleven ಏನು ಬರುತ್ತಲ್ಲ ಇಲ್ಲಿ ಟೋಟಲ್ ಇಲ್ಲಿ, ಇದು P C sold in all four zones, ಹೌದಾ? ಅಂದರೆ ಈಸ್ಟ್, ವೆಸ್ಟ್, ನಾರ್ತ್ ಮತ್ತು ಸೌತ್. ಅದರಲ್ಲೇನಪ್ಪ ಅಂತಂದರೆ ಓನ್ಲಿ ಕ್ವಾರ್ಟರ್ ಒನ್ ಸೇಲ್ಸ್, ಅಂದರೆ ಕ್ವಾರ್ಟರ್ ಒನ್ದಲ್ಲಿ, ಅಂದರೆ ಫಸ್ಟ್ ಕ್ವಾರ್ಟರ್ದಲ್ಲಿ ಟೋಟಲ್ ನಾಲ್ಕು ಝೋನ್ಸ್ ಇವೆ ನಮ್ಮಲ್ಲಿ, ಹೌದಾ? East, west, north, south. Okay, ಅದರಲ್ಲಿ ಟೋಟಲ್ ಪಿ ಸಿ ಸೋಲ್ಡ್ ಆಗಿದ್ದು ಇಷ್ಟಾಯಿತು. ಅದೇ ಥರ ನಾನು ಈ ಥರ ಡ್ರ್ಯಾಗ್ ಮಾಡ್ತೀನಿ ನಾನು. ಇದು ಏನು ಬಂತಿದೆ ನೋಡಿರಿ, ರೈಟ್ ಸೈಡಿಗೆ ಬಂದರೆ ಈ ಥರ ಡ್ರ್ಯಾಗ್ ಮಾಡಿದ್ರೆ ಸೆಲ್ ಆಟೋಮೆಟಿಕ್ಕಾಗಿ ಏನಂತಂದರೆ ಆ ಫಾರ್ಮುಲಾನ ಕಾಪಿ ಮಾಡಿ ನೆಕ್ಸ್ಟ್ Cell Address ರೆಫರ್ ಮಾಡ್ತದೆ. ಇದನ್ನು ನಾವೇನಂತೀವಿ, Relative Reference ಅಂತೀವಿ ನಾವು. ಸೊ ಸೊ ಕ್ವಾರ್ಟರ್ ಟೂ ಸಲುವಾಗಿ ಮತ್ತೆ Formula ಬರೆಯೋದು ಬೇಕಾಗೋದಿಲ್ಲ. ಅದೇ ಥರ ಕ್ವಾರ್ಟರ್ ತ್ರೀ, ಅದೇ ಥರ ಕ್ವಾರ್ಟರ್ ಫೋರ್, ಅದೇ ಥರದ ಟೋಟಲ್ ಇದು, ಹೌದಾ? ಈ ಥರ. Then go for second one. Second ಯಾವ್ದು ಇವಾಗ? ಸೆಕೆಂಡ್ ಐಟಮ್ ಪ್ರಾಡಕ್ಟ್ ಯಾವುದಿದೆ? ಲ್ಯಾಪ್ಟಾಪ್. ಸೊ ಲ್ಯಾಪ್ಟಾಪ್ ಏನು ಮಾಡಿರಿಲ್ಲ, ಈ ಥರ ಡ್ರ್ಯಾಗ್ ಮಾಡಿ ನೋಡಿ. ಇವಾಗ ಇವಾಗ ಏನು ಬರ್ತದೆ ನೋಡ್ರಿ Formula, C four C seven, ಇಲ್ಲಿ ಸೆಲ್ ಅಡ್ರೆಸ್ ಬಾರ್ದಲ್ಲಿ ನೋಡಿರಿ ಸಿ ಫೋರ್ ಸಿ ಸೆವೆನ್, ಆಮೇಲೆ C ten C thirteen, correct ಅದನ್ನು ನೋಡಿರಿ. ಲ್ಯಾಪ್ಟಾಪ್ ಇಲ್ಲಿ ಹೈಲೈಟ್ ಆಗಿದ್ದು ನೋಡಿ, ಲ್ಯಾಪ್ಟಾಪ್ ಇದೆ, ಇಲ್ಲೂ ಲ್ಯಾಪ್ಟಾಪ್ ಇದೆ, ಹೌದಾ? ಇನ್ನೂ ಸ್ವಲ್ಪ ಮೇಲೆ ತೋತಿ ನೋಡಿರಿ. ಸೊ ಇಲ್ಲೂ ಲ್ಯಾಪ್ಟಾಪ್ ಇದೆ ನೋಡಿರಿ, ಕರೆಕ್ಟಾ? ಸೊ then okay, so ಅದೇ ಥರ ಏನು ಮಾಡಿರಿ ಇವಾಗ ಇವಾಗ ರೈಟ್ ಸೈಡ್ ಡ್ರ್ಯಾಗ್ ಮಾಡಿದ್ರೆ you will get the automatic, ಹೌದಾ? Then ಕೆಳಗಡೆ ಅಂದರೆ printer, third third product. So this this is called we called as a relative reference. So final ಇದು ನಮ್ಮದು ಫೈನಲ್ ಟೋಟಲ್ ಇದು, ಅಂದರೆ fifty seven plus forty nine plus sixteen ಅದಲ್ಲ, ಇದು ಫೈನಲ್ ಟೋಟಲ್. ಸೊ ಇದನ್ನು ಸಮ್ ಮಾಡೋಣ. ಸೊ ಈಕ್ವಲ್ಸ್ ಟು ಸಮ್ ಅನ್ಬಾರ್ದು ಬ್ರ್ಯಾಕೆಟ್ನಲ್ಲಿ. So select the range, then close the bracket and press enter. So this is one sixty six. So ಈ ಒನ್ ಸಿಕ್ಸ್ಟಿ ಸಿಕ್ಸ್ ಏನದಲ್ಲ, this is the total sales of all three products in all four zones, okay, in all four ಏನು quarters. So that is a complete summary information. ಇದೇನು ಒನ್ ಸಿಕ್ಸ್ಟಿ ಸಿಕ್ಸ್ ಏನು ಬಂದಿದಲ್ಲ, ಇದನ್ನು ಬಿಟ್ಟು ಸ್ವಲ್ಪ ಹೈಲೈಟ್ ಮಾಡೋಣ. So let me highlight this one, ಹೌದಾ? ಓಕೆ, ಸೊ ಇದು this number one sixty six indicates this is total sales of all three items in all four zones, okay, in all four quarters, ಅಂದರೆ Q one, Q two, Q three, Q four. So that indicates total number of items sold in entire you know one year in all the four zones. So that is the the final ಏನೋ summary. Okay, ಇವಾಗ ಇದನ್ನು ನಾನು ಪರ್ಸೆಂಟೇಜನ್ನು ನೋಡಬೇಕಾದ್ರೆ, ಅಂದರೆ ಪರ್ಸೆಂಟೇಜ್ ಆಫ್ ಸೇಲ್ಸ್ ನೋಡಬೇಕಾದ್ರೆ, ಸೊ ಅವಾಗ ಏನು ಮಾಡ್ಬೇಕಾಯ್ತು ನಾವು, we have to use the absolute reference. So relative reference use ಮಾಡಿದ್ರೆ it will dynamically shift the ಏನೋ formula or copy the address, whereas absolute reference use ಮಾಡಿದ್ರೆ, ಓಕೆ, ಸೊ ಅದರ Formula Fix ಮಾಡಬೇಕಾದ್ರೆ, if you want to fix the formula, ಅಂದರೆ fix the like cell address, then you have to use the absolute you know reference. Okay, so let us try that one. ಇವಾಗ ನೋಡಿ, first examples, example for equals to, ಹೌದಾ? So total, so this divided by ಯಾವುದು ಲಾಸ್ಟ್ ವ್ಯಾಲ್ಯೂದು ಒನ್ ಸಿಕ್ಸ್ಟಿ ಸಿಕ್ಸ್, ಹೌದಾ? ಇವಾಗ ಎಂಟರ್ ಪ್ರೆಸ್ ಮಾಡಿ ನೋಡಿ, you will get the result as a zero point zero seven two two nine. ಅದನ್ನೇ ನಾನು ನೆಕ್ಸ್ಟ್ ಡ್ರ್ಯಾಗ್ ಮಾಡ್ತಾ ಹೋಗ್ತೀನಿ ನೋಡ್ರಿ, ಇವಾಗ ಅದು ಆನ್ಸರ್ ಬರೋದಿಲ್ಲ. See, there is a division error ಇದು, ಹೌದಾ? ಯಾಕಂದರೆ ಸಿ ಇವಾಗ Cell Address ನೋಡಿ, G three divided by G nineteen ಇದೆ, ಹೌದಾ? ಜಿ ನೈನ್ಟೀನಪ್ಪ ಅಂತಂದರೆ ಇದು last value one sixty six. So G nineteen value ಇದೆ, ಬಟ್ ಜಿ ಟ್ವೆಂಟಿಗೆ ವ್ಯಾಲ್ಯೂ ಇಲ್ಲ, ಹೌದಾ? ಸೊ ಜಿ ಟ್ವೆಂಟಿ ಅಂತಂದರೆ ಸೆಲ್ ಅಡ್ರೆಸ್ಸಲ್ಲಿ. ಓಕೆ, ಸೊ ಇವಾಗ ನೋಡಿ, ಜಿ ಟ್ವೆಂಟಿ ಬಂದರೆ there is no value, ಅಂದರೆ ಇಲ್ಲಿ ನೋಡಿ, ಇಲ್ಲಿ ಅಡ್ರೆಸ್ ರೆಫರ್ ಮಾಡ್ಬೋದು ಜಿ ಟ್ವೆಂಟಿ ಅಂತ, there is no value at all. So Excel ಏನು ಮಾಡ್ತೀವಿ ಯೂಸಲ್ಲಿ ಬೈ ಡಿಫಾಲ್ಟ್ ಅದನ್ನು. ಸೊ ಇಲ್ಲಿ ಜಿ ತ್ರೀ ಇದ್ದರೆ ಜಿ ನೈನ್ಟೀನ್, ಇಲ್ಲಿ ಜಿ ಫೋರ್ ಇದ್ದರೆ ಅಲ್ಲಿ ಜಿ ಟ್ವೆಂಟಿ. ಓಕೆ, ಈ ಥರ ಈ ಥರ ರೆಫರೆನ್ಸನ್ನು ಕಾಪಿ ಮಾಡ್ತಾ ಹೋಗ್ತದೆ ಸೆಲ್ ಯಾವುದು ಎಕ್ಸೆಲಲ್ಲಿ. ಬಟ್ ನಮಗೇನು ಮಾಡ್ಬೇಕಂತಂದರೆ ಅಂದರೆ we have to keep this value constant. ಅಂದರೆ ಈ ಒನ್ ಸಿಕ್ಸ್ಟಿ ಸಿಕ್ಸ್ ಏನು ಬಂದದಲ್ಲ, that is G nineteen value, we have to keep this as a ಏನೋ fixed. Okay, that is called stability ಅಂತೀವಿ ನಾವು ಅದನ್ನು. ಸೊ ಇವಾಗೇನು ಮಾಡೋಣ, little bit changes we have to do. So ಇದನ್ನೇ ಫಾರ್ಮುಲಾದಲ್ಲಿ ಮಾಡೋಣ. ಡಬಲ್ ಕ್ಲಿಕ್ ಮಾಡಿ ಇಲ್ಲಿ. So keep the dollar sign before the column name and before the row number. Okay, so ನೀವು ಇವಾಗ ಜಿ ನೈನ್ಟೀನನ್ನು ಫಿಕ್ಸ್ ಆಗಿಡಬೇಕಾದ್ರೆ, ಅಂದರೆ that that cell you don't want to change, ಅಂದರೆ ಆ ಸೆಲ್ ವ್ಯಾಲ್ಯೂ ಅಥವಾ ಆ ರೆಫರೆನ್ಸ್ ನೀವು ಚೇಂಜ್ ಮಾಡೋಕ್ಕಾಗಿಲ್ಲಪ್ಪ ಅಂತಂದರೆ then keep this value as a constant. So ಅದು ಅವಾಗೇನಂತ ಅದಕ್ಕೆ, so we have to put as a you know absolute reference. ನಾವು ಪ್ರೆಸ್ ಎಂಟರ್, ಸೊ ಸೇಮ್ ರಿಸಲ್ಟ್ ಇದೆ. ನಾವು ಇವಾಗ ಡ್ರ್ಯಾಗ್ here, ಇವಾಗ ಡ್ರ್ಯಾಗ್ ಮಾಡಿ ನೋಡೋಣ. So up to here, you see here the values are perfectly displayed because you just observe here. See, I'll go to once again back to the second row. See, G fourteen, G nineteen, right? ಅದೇ ಥರ G five, G nineteen, right? So until last. So you can see here G eighteen and G nineteen. So this value we can keep as a constant, ಯಾವುದು one sixty-six are total value, and the only remaining value we want to alter or change. So hence this is called what? Absolute you know reference. So these are the two most important uh, formulas in Excel for data analytics. So to summarize the data or informations, so uh, relative reference basically flexibility ಕೊಡುತ್ತದೆ, ಆದರೆ Absolute Reference ಏನಿದೆಲ್ಲ that is called stability ನೀಡುತ್ತೆ ಅಂತಂತೀವಿ ನಾವು. ಓಕೆ, ಸೊ ದೇರ್ಫೋರ್ Excelನಲ್ಲಿ ರೆಫರೆನ್ಸನ್ನು ಸರಿಯಾಗಿ ಬಳಸಿಕೊಂಡು Smart Calculations ಮಾಡೋದು ಇದೇನಪ್ಪ ಅಂದರೆ ತುಂಬ ನಮಗೆ ಸಹಾಯಕಾರಿಯಾಗಿದೆ. ಸೊ ಧನ್ಯವಾದಗಳು.